ಕಡ್ಲೆಗುದ್ದು ಹುಣಸೆಕಟ್ಟೆ ಗ್ರಾಮದ ಬಳಿ ಬೋನಿಗೆ ಬಿದ್ದ ಚಿರತೆ. ಚಿತ್ರದುರ್ಗದ ಕಡ್ಲೆಗುದ್ದು ಹುಣಸೆಕಟ್ಟೆ ಸಮೀಪದಲ್ಲಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಚಿರತೆ ಬಿದ್ದಿರುವ ಘಟನೆ ನಡೆದಿದೆ. ಇನ್ನು ಬುಧವಾರ ತಡರಾತ್ರಿ ಅರಣ್ಯ ಇಲಾಖೆ ಇಟ್ಟ ಬೋನಿಗೆ ಚಿರತೆ ಸೆರೆಯಾಗಿದ್ದು, ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ರೈತರು ಜಮೀನಿಗೆ ಹೋದ ವೇಳೆ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಕಡ್ಲೆಗುದ್ದು ಹುಣಸೆಕಟ್ಟೆ ಗ್ರಾಮದ ಮಧ್ಯದಲ್ಲಿ ರೈತನೊಬ್ಬ ತೋಟದಲ್ಲಿ ಮನೆ ಮಾಡಿಕೊಂಡಿದ್ದರು. ಚಿರತೆ ಆಗಾಗಲೇ ದಾಳಿ ಮಾಡಿ ರೈತನ ಕುರಿಗಳನ್ನು ಸಹ ತಿಂದು ಹಾಕಿತ್ತು. ಗ್ರಾಮದ ಹಲವು ಕಡೆ ಚಿರತೆ ಓಡಾಟ ನಡೆಸಿದ್ದು, ರೈತರು ಓಡಾಡಲು ಸಹ ಭಯಪಡುವ ಪರಿಸ್ಥಿತಿ ಉಂಟಾಗಿ ಅರಣ್ಯ ಇಲಾಖೆ ಗಮನಕ್ಕೆ ತಂದಿದ್ದರು. ಕಳೆದ ಮೂರು ದಿನಗಳ ಹಿಂದಷ್ಟೇ ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನನ್ನು ಇರಿಸಿದ್ದು, ಬೆಳಿಗ್ಗೆ ರೈತ ಎಂದಿನಂತೆ ಜಮೀನಿಗೆ ಹೋದಾಗ ಚಿರತೆ ಬೋನಿಗೆ ಬಿದ್ದ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಚಿರತೆಯನ್ನು ರಕ್ಷಿಸಿ ವಶಕ್ಕೆ ಪಡೆದಿದ್ದಾರೆ.
ಅಲ್ಲ, ಸುಮ್ಮನೆ ಗಾಬರಿ ಆಡ್ಬಿಟ್ಟು.
ಮಾರ್ಗಣ ಎಲ್ಲಿ ನೋಡ್ತಿಲ್ ನೋಡಿ ಇಲ್ಲಿ.
ನೋಡಲ್ಲಿ ಹೆಂಗ್ ಹೊಂಚಾಗ್ತದ ಅದು. ಈ ಕಡೆ ನೋಡತ್ತಾರ ನೋಡಿ, ಈ ಕಡೆ ನೋಡ್ತಾರೆ.
ಏನಿಲ್ಲ, ಹಂಗೆ ಜಂಪ್ ಹೊಡಿದ್ ಮಾರ್ ಮಾರ್ ಕೂದು.
ಬರ್ತತ್ ನೋಡಿ ಈಗ.
ಸರ್, ಒಂದ್ಸರಿ ಹೋಗಿ ಬಂದ್ಬಿಡೋಣ ಸರ್, ಒಂದ್ಸರಿ ಹೋಗಿ ಬಂದ್ಬಿಡೋಣ ಇಲ್ಲ.
ಹೌದು, ಮೊನ್ನೆಲ್ಲ ನೋಡಿದ್ದೆ ಅಲ್ಲ, ಹಂಗೆ ಅಕಸ್ಮಾತ್ ಯಾವ ಸೀರಿಯಸ್ ಇದಾವೆ ಅದು ಚೆನ್ನಾಗಿಲ್ಲ ಅಂತ.
ಹಾಂ, ಈ ಸೀರಿಯಸ್ ಯಾವ ಇಲ್ಲ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಬೇಕಾದ್ರೆ ಇದು ಅದು ಯಾವುದೋ ಒಂದು ಮೊನ್ನೆ ಸ್ಕಿನ್ ಬಾಲದ್ದು ಒಂದು ಬೇಕಾದ್ರೆ ನೋಡ್ತೀನಿ.
ಬೈರೊಂದೊಂದು ನೋಡ್ಕೊಂಬರೋಣ ವೆಂಕಟೇಶ್.